ಖುಷಿಯಾಗುತ್ತೆ. ದೂರ ಇದ್ರೂ ಸಹ ಪ್ರತಿನಿತ್ಯ ನಮ್ಮ ಗಣೇಶನೇ ಮತ್ತೆ ಅವರ ಎಲ್ಲ ಸಿಬ್ಬಂದಿ ಅಲ್ಲ, ಕುಟುಂಬ ಅಂತ ಹೇಳ್ತಾರೆ, ಕಲಾಕುಂಚದ ಕುಟುಂಬ ನಡೆಸ್ತಾ ಇರುವ ಕಾರ್ಯಕ್ರಮಗಳನ್ನ ನೋಡ್ತಾನೆ ಇರ್ತೇನೆ. ಈ ದಿನ ಇಲ್ಲಿ ಅನೇಕ ಸಾಧಕರನ್ನ ಗುರುತಿಸಿ ಸನ್ಮಾನಿಸ್ತಾ ಇರೋದು ಬಹಳ ಉತ್ತಮವಾದ ಕೆಲಸ. ಇದೀಗ ಗುಡುಗು ಮಳೆ ಮಿಂಚು ಅನ್ನೋ ಥರ ಎಲ್ಲ ಸುರಿಸಿ ಅಷ್ಟು ಚಂದವಾಗಿ ಮಾತನಾಡಿ ಕಲಾಕುಂಚ ಏನು ಸಂಸ್ಥೆ ಅನ್ನೋದನ್ನ ತಿಳಿಸಿಕೊಟ್ಟಂತಹ ನಮ್ಮ ಉದ್ಘಾಟಕರು ಶ್ರೀಮತಿ ಪಾಯಿ ಅವರು, ವೇದಿಕೆಯಲ್ಲಿರುವ ಎಲ್ಲ ನನ್ನ ಆತ್ಮೀಯರು, ಕಲಾಕುಂಚ ಸಂಸ್ಥೆ 30 ವರ್ಷ, 35 ವರ್ಷ ಆಗೋಯ್ತು.
ಅಪೇಕ್ಷಾ, ಅಪೇಕ್ಷಾ, ಅಪೇಕ್ಷಾ.
30 ವರ್ಷದಿಂದ ನಾನು ಕಲಾಕುಂಚ ಸಂಸ್ಥೆಯಲ್ಲಿದ್ದೇನೆ. ಬಹಳಷ್ಟು ನಾನು ಗಣೇಶ್ ಶೆಣೈಯವರನ್ನ ತುಂಬಾ ನೆನೆಸೋದು ಅಂದ್ರೆ, ನನ್ನ ಹೆಸರು ಎಲ್ಲಿ ಶಶಿಕಲಾ ಕೃಷ್ಣಮೂರ್ತಿ ಅಂತ ಬರುತ್ತಲ್ಲ, ಅವಾಗೆಲ್ಲ ನನಗೆ ನಾಮಕರಣ ಮಾಡಿದವರು ಗಣೇಶ್ ಶೆಣೈಯವರು ಅಂತ ನೆನೆಸ್ಕೊಳ್ತೇನೆ. ನಾ ಬರೀ ಶಶಿಕಲಾ ಪಿ ಅಂತ ಗುರುತಿಸ್ಕೊಂಡಿದ್ದೆ. ಸೊ ನನ್ನ ಹೆಸರು ಜೊತೆಗೆ ನಮ್ಮನೆಯವರ ಹೆಸರು ಸೇರಿಸಿ ಅವರು ನನಗೆ ಈಗ ಎಲ್ಲ ಕಡೆ ಅಷ್ಟೇ ನನ್ನ ಒಂದು ದಾಖಲೆಗಳಲ್ಲಿ ಶಶಿಕಲಾ ಪಿ ಅಂತಿದ್ರು ಎಲ್ಲರೂ ಶಶಿಕಲಾ ಕೃಷ್ಣಮೂರ್ತಿ ಅಂತಾರೆ. ಅಂತಹ ಒಂದು ನಾಮಕರಣ ಮಾಡಿದ್ದು ನನಗೆ ಗಣೇಶ್ ಶೆಣೈಯವರು. ಮತ್ತೆ ಈ ಒಂದು ಯಾವುದೇ ಒಂದು ವೇದಿಕೆಯಲ್ಲಿ ನಾನು ಈ ಮೈಕ್ ಇಟ್ಕೊಂಡು ಮಾತಾಡಬೇಕು ಅಂದ್ರೆ ಅದನ್ನು ಸಹ ಕಲಿಸಿದವರು ನೀವೇ ಅಂತ ಹೇಳ್ತೀನಿ. ನಿಮ್ಗೆ ನೆನಪಿದೆಯೋ ಇಲ್ಲೋ ಗೊತ್ತಿಲ್ಲ, ಗುಂಡಿ ಚೌಲ್ಟ್ರಿಯಲ್ಲಿ ಕಾರ್ಯಕ್ರಮ ಮಾಡಿದಾಗ ಮೊಟ್ಟ ಮೊದಲು ನಾನು ವೈದ್ಯಳು ಹೌದು, ಪ್ರಾಧ್ಯಾಪಕಳು ಹೌದು, ಮಾತಾಡ್ತೇನೆ ಮೈಕ್ ಮೇಲೆ, ಆದ್ರೆ ನನ್ನ ವಿದ್ಯಾರ್ಥಿಗಳ ಮುಂದೆ ಮತ್ತೆ ಮತ್ತೆ ನನ್ನ ಒಂದು ಏನಂತಾರೆ ಪರಿವಿಧಿಯಲ್ಲಿ ಅಂತ ಅದು. ಸೊ ಇಲ್ಲಿ ಇದನ್ನ ಕಲಿಸ್ಕೊಟ್ಟವರು ಸಹ ಗಣೇಶ್ ಶೆಣೈಯವರು. ಅಚ್ಚುಕಟ್ಟಾಗಿ ದಿನಕ್ಕೆ ಒಂದು ತಿಂಗಳಿಗಂತೂ ಒಂದು 4-5 ಕಾರ್ಯಕ್ರಮ ಅಂತ ಹೇಳ್ಬೇಕು ಮಾಡ್ತಾ ಹೋಗ್ತಾರೆ. ನೋಡಿ, ಪ್ರತಿಭೆಯನ್ನ ಗುರುತಿಸುವುದು ಬಹಳ ಬಹಳ ಮುಖ್ಯವಾದದ್ದು. ಮಕ್ಕಳಲ್ಲೂ ಸಹ ಅಷ್ಟೇ, ಅವ್ರು ತಪ್ಪು ಮಾಡಿದ ತಕ್ಷಣ ನಾವು ಗುರುತಿಸ್ತೇವೆ, ಒಳ್ಳೇದು ಮಾಡಿದ್ರೆ ಗುರುತಿಸಲ್ಲ. ಅಂತಹ ಒಂದು ಪ್ರತಿಯೊಬ್ಬರಲ್ಲಿರುವ ಕಲೆ, ಸಂಸ್ಕೃತಿ, ಏನೇ ಒಂದು ನಿಮ್ಮಲ್ಲಿರುವಂತಹ ಪ್ರತಿಭೆಯನ್ನು ಗುರುತಿಸ್ತಾ ಇರೋರು ಗಣೇಶ್ ಶೆಣೈಯವರು. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ, ಅದು SSLC ಪರೀಕ್ಷೆಯಲ್ಲಾಗ್ಲಿ, 7ನೇ ತರಗತಿಯಲ್ಲಾಗ್ಲಿ ಒಳ್ಳೆ ಅಂಕ ಕನ್ನಡದಲ್ಲಿ ಬರ್ತದೆ.
ಅವ್ರಿಗೆಲ್ಲ ಗಲಾಟೆ ಮಾಡಬೇಡ ಅನ್ನು, ಮಾತಾಡ್ತಾ ಇದ್ದಾರೆ ಅವ್ರು ಲೋಹಿತ್ ಹೇಳು.
ಅಂದ್ರೆ ಕನ್ನಡದ ಒಂದು ಸಂಸ್ಕೃತಿಯನ್ನ ಉಳಿಸ್ಕೊಂಡು ಹೋಗ್ತಾ ಇದ್ದಾರೆ. ಕಲೆ ಇರ್ಲಿ, ಯಾವುದೇ ಒಂದು ನೋಡಿ, ಇವಾಗ ಅಂಚೆ ಅಂತ ಹೇಳಿದ್ರೆ ಮರ್ತೇ ಹೋಗಿದೆ, ನಮ್ಮ ಮಕ್ಳಿಗೆ ಗೊತ್ತೇ ಇಲ್ಲ. ಇವತ್ತಿಗೂ ಎಲ್ಲಿಂದಾದ್ರೂ ನಿಮ್ಗೆ ಅಂಚೆ ಕಾರ್ಡ್ ಬರ್ಬೇಕು, ಅಂಚೆ ಕವರ್ ಬರ್ಬೇಕು ಅಂದ್ರೆ ಬರೀ ಕಲಾಕುಂಚದಿಂದ ಬರತ್ತೆ. ಆ ಸಂಸ್ಕೃತಿಯನ್ನ ಇನ್ನ ಉಳಿಸ್ಕೊಂಡಿದ್ದಾರೆ.
ಫೋಟೋ ತೆಗಿ.
ಅದಕ್ಕೆ ಅವ್ರು ಹೇಳ್ತಾ ಇದ್ರು, ನಿಮ್ಗೆ ಅಂಚೆ ಇದು ಆಹ್ವಾನ ಪತ್ರಿಕೆ ಕಳಿಸಿದೀವಿ ನೋಡಿಲ್ವಾ ಅಂತ. ಯಾಕೋ ಆ ಸಂಸ್ಕೃತಿ ಬಿಟ್ಟು ಹೋಗ್ತಾ ಇದೇನೋ. ಇನ್ಮೇಲೆ ಅದನ್ನ ಮರ್ಯಾದೆ ಇವರು ಅಂಚೆ ಕಾರ್ಡಿನಲ್ಲಿ ಚಿತ್ರಕಲಾ ಗಣೇಶನ್ ಚಿತ್ರಗಳು ಬರೆದು ಕಳಿಸ್ತಾ ಇದ್ರು. ಎಲ್ಲರ ಪ್ರತಿಭೆಗೆ ಪ್ರೋತ್ಸಾಹ ಇದೆ. ಮೂಲೆ ಮೂಲೆಗಳಿಂದ ನೀವು ಬಂದಿದ್ದೀರಾ, ಅದಕ್ಕೆ ನಾವು ಖುಷಿ ಪಟ್ಕೊಳ್ಬೇಕು. ಅವ್ರ ಕಾರ್ಯಕ್ರಮ ಯಾವುದೇ ಇರಲಿ, ಒಂದು ಈ ಸಭಾಂಗಣ ಕಿಕ್ಕಿರಿದು ತುಂಬಿರುತ್ತೆ. ಬೇರೆ ಕಡೆ ಕಾರ್ಯಕ್ರಮ ಮಾಡೋರಿರ್ತಾರೆ, ಆದ್ರೆ ನೋಡುವಂತಹ ಜನರೇ ಇರೋದಿಲ್ಲ ಅಂತ. ಇವತ್ತು ಕರ್ನಾಟಕ ರಾಜ್ಯೋತ್ಸವ, ಎಲ್ಲರೂ ನಾವು ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳನ್ನ ವಿನಿಮಯ ಮಾಡ್ಕೊಳ್ಳೋಣ. ಕನ್ನಡ ನಾಡು, ನುಡಿ, ನೆಲೆ, ಸಂಸ್ಕೃತಿ, ಕನ್ನಡವನ್ನ ನಾವು ಉಳಿಸಿ ಬೆಳೆಸೋಣ. ಅದಕ್ಕೆ ಅವರು ಆಂಗ್ಲ ಭಾಷೆ ಬೇಡ, ಕನ್ನಡದಲ್ಲೇ ಮಾತನಾಡಿ ಅಂತ ಹೇಳೋದು. ನಮ್ಮ ಮಕ್ಕಳಿಗೆ ನಾವು ಕನ್ನಡವನ್ನ ಕಲಿಸ್ತಾ ಹೋಗ್ಬೇಕು. ಇವತ್ತಿಗೂ ನನಗೆ ನನ್ನ ಮಕ್ಕಳಿಗೆ ಕನ್ನಡ ಕಲಿಸಿದಂತಹ ಶಿಕ್ಷಕರನ್ನ ನಾನು ನೆನಪು ಮಾಡ್ಕೊಳ್ತೇನೆ. ಈಗಲೂ ಇದ್ದಾರೆ. ಎಷ್ಟು ಚಂದದ ಭಾಷೆ. ಭಾಷೆ ಉಳಿದ್ರೆ ನಮ್ಮ ನಾಡು ಉಳಿಯತ್ತೆ. ನಾನೇನು ಮಾಡಬಲ್ಲೆ ಈ ಭಾಷೆ ಉಳಿಸಕ್ಕೆ ಅನ್ನೋದನ್ನ ನಾವು ಪ್ರತಿಯೊಬ್ಬರು ನೆನಪಿಟ್ಕೊಂಡು ಮುಂದೆ ಹೋಗ್ತಾ ಇರಬೇಕು. ನಮ್ಗೆ ಆಂಗ್ಲ ಭಾಷೆ ಅಂದ ಕೂಡಲೇ ತುಂಬಾ ವ್ಯಾಮೋಹ. ಬೇರೆ ಭಾಷೆ ಕಲಿಯೋದು ತಪ್ಪಲ್ಲ. ನಮ್ಮ ಮಿದುಳಿನ ಚಾಕಚಕ್ಯತೆ, ಕಾರ್ಯಕ್ಷಮತೆಯನ್ನ ಅದು ಹೆಚ್ಚಿಸುತ್ತೆ ನಾವು ಬೇರೆ ಭಾಷೆ ಕಲಿತಾ ಹೋದ್ರೆ. ಆದ್ರೆ ನಮ್ಮ ಭಾಷೆಯನ್ನ ನಾವು ಮರಿಬಾರ್ದು. ಎಲ್ಲರಿಗೂ ಅಭಿಮಾನ ಇರುತ್ತೆ, ಇಲ್ಲಿ ತೋರಿಸ್ಕೊಳ್ಳೋದಿಲ್ಲ. ನಾವು ಬೇರೆ ದೇಶಕ್ಕೆ, ಬೇರೆ ಒಂದು ರಾಜ್ಯಕ್ಕೆ ಹೋದಾಗ ಯಾರಾದ್ರೂ ಕನ್ನಡ ಮಾತನಾಡೋರು ಕೇಳಿಸಿದ್ರು ಅಂತ ಹೇಳಿದ್ರೆ ನಮ್ಮ ಕಿವಿ ನಿಮಿರುತ್ತೆ, ಹುಡುಕ್ತೀವಿ ಯಾರಿದು ಅಂತ, ಅತ್ಯಂತ ಸಂತೋಷ ಪಡ್ತೇವೆ. ಸೊ ಈ ಕನ್ನಡ ಭಾಷೆಯನ್ನ ನಾವು ಉಳಿಸಿ ಬೆಳೆಸಬೇಕಾಗಿದೆ. ಕಲಾಕುಂಚದ ಎಲ್ಲ ಕಾರ್ಯಕ್ರಮಗಳಿಗೆ ಬಂದ್ರೆ ನಮ್ಗೆ ಗೊತ್ತಾಗ್ಬಿಡುತ್ತೆ ಎಂತೆಂತಹ ಒಂದು ಅತಿಥಿಗಳನ್ನ ಕರೆಸಿದ್ದಾರೆ ಅವರು. ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು ಎಲ್ಲ ಬಂದಿದ್ದಾರೆ ಇಲ್ಲಿ ಕಲಾಕುಂಚ ಸಂಸ್ಥೆಯಲ್ಲಿ. ಇಂತಹ ಸಂಸ್ಥೆ 30 ವರ್ಷಗಳಿಂದ ಬೆಳೀತಾ ಹೋಗ್ತಾ ಇದೆ ನೋಡಿ. ಯಾವುದೇ ಸಂಸ್ಥೆ ಶುರು ಮಾಡಿದಾಗ ಒಂದ್ ಸ್ವಲ್ಪ ಹುರುಪಿರುತ್ತೆ, ನಂತರದಲ್ಲಿ ಬಿದ್ದು ಹೋಗುತ್ತೆ.
ಅವ್ರನ್ನೆಲ್ಲ ಕುಂದ್ರಸ್, ಯಾಕೆ ನಿಂತ್ಕೊಂಡಾರೆ? ಕೂತ್ಕೊಳ್ರಿ.
ಇಲ್ಲ, ಇದು ಇನ್ನೂ ನಮ್ಮ ಗಣೇಶನವರು, ಜ್ಯೋತಿ ಅವರು, ಶಾಂತಪ್ಪ ಪೂಜಾರಿ ಅವರು, ವಸಂತಿ ಮಂಜುನಾಥ್ ಅವರು ವಯಸ್ಸು ಕಡಿಮೆ ಆಗ್ತಾ ಇದೆ.
ಇವ್ರು ಕುಂದ್ರಸ್ ಫಸ್ಟ್ ಎಲ್ಲ ಕುಂದ್ರಸು, ಕುಂದ್ರಸ್ ಅವ್ರನ್ನೆಲ್ಲ.
ಇದನ್ನ ಒಂಥರ ಬೆಳೆಸ್ಕೊಂಡು ಹೋಗ್ತಾ ಇದ್ದಾರಲ್ಲ, ಎಲ್ಲರಿಗೂ ಅವರು ಮಾದರಿಯಾಗಿದ್ದಾರೆ. ನಾವು ಈ ಕರ್ನಾಟಕ ರಾಜ್ಯೋತ್ಸವದಲ್ಲಿ ನೀವೆಲ್ಲ ಸಾಧಕರು ಬಂದು ಪ್ರಶಸ್ತಿ ತಗೊಂಡಿದ್ದೀರಾ. ಕಲಾಕುಂಚಕ್ಕೆ ನಿಮ್ಮಿಂದ ಏನು ಕೊಡುಗೆ ಇದೆ, ಹೇಗೆ ಇದನ್ನ ಬೆಳೆಸ್ಬೋದು, ನೀವು ಎಲ್ಲ ಕೈ ಜೋಡಿಸಿ ನಾವು ಕನ್ನಡ ಭಾಷೆ ಒಂದು ಇನ್ನೂ ಹೆಚ್ಚಿಗೆ ಕಲಿತಾ ಹೋಗೋಣ, ಎಲ್ಲರಿಗೂ ಕಲಿಸೋಣ. ಮಕ್ಕಳನ್ನೆಲ್ಲ ಆಂಗ್ಲ ಶಾಲೆಗೆ ಕಳಿಸೋದು ನಮ್ಗೆ ಬಹಳ ಖುಷಿ ಆಗುತ್ತೆ, ಕಳಿಸಿ. ಆದ್ರೆ ನಮ್ಮ ಕನ್ನಡವನ್ನ ಹೃದಯದಲ್ಲಿ ಇರಿಸಿ ಅಂತ ಹೇಳ್ತಾ, ಕನ್ನಡ ಕಲಿತವನು ಜ್ಞಾನಿ, ಕನ್ನಡ ಕಲಿಸುವವನು ದಾನಿ ಅಂತ ಹೇಳ್ತಾರೆ. ಯಾವ ಕೆಲಸ ನಾವು ಮಾಡ್ತೀವಿ, ಎರಡನ್ನೂ ನಾವು ಮಾಡಬೇಕಾಗಿದೆ. ಇವತ್ತು ಸಾಧಕರಿಗೆಲ್ಲ ಒಂದು ಪ್ರಶಸ್ತಿ ಕೊಡುವಂತಹ ಶುಭ ಸಮಾರಂಭ. ಇಲ್ಲಿ ಭಾಷಣಕ್ಕೆ ಹೆಚ್ಚಾಗಿ ಒಂದು ಸಮಯ ಇಲ್ಲ, ಆದ್ರೂ ಸಹ ನಾನು 3-4 ನಿಮಿಷ ತಗೊಂಡಿದ್ದೇನೆ ಅನ್ಸುತ್ತೆ. ಇಂತಹ ಅತ್ಯುತ್ತಮ ವೇದಿಕೆಯನ್ನು ಕಲ್ಪಿಸಿಕೊಟ್ಟು ನನಗೂ ಸಹ ಒಂದು ವೈದ್ಯಕೀಯ ಕ್ಷೇತ್ರದ ಸಾಧನೆಯನ್ನ ಗುರುತಿಸಿ ಈ ಕರ್ನಾಟಕ ರಾಜ್ಯ ಪ್ರಶಸ್ತಿಯನ್ನ ಕೊಡ್ತಾ ಇರೋದಕ್ಕೆ ನಾನು ಶ್ರೀಯುತ ಗಣೇಶ್ ಶೆಣೈ ಹಾಗೂ ಕಲಾಕುಂಚಕ್ಕೆ ಆಭಾರಿಯಾಗಿದ್ದೇನೆ. ಧನ್ಯವಾದಗಳು ತಮ್ಮೆಲ್ಲರಿಗೂ, ಅಭಿನಂದನೆಗಳು ಮತ್ತು ಧನ್ಯವಾದಗಳು.